ಸಿಎಂ ಕುರ್ಚಿ ಅಲುಗಾಡುತ್ತೆ ಎಂಬ ಪ್ರತಾಪ್ ಸಿಂಹ ಹೇಳಿಕೆಗೂ ಕೂಡ ಗರಂ ಆಗಿ ಸಿಎಂ ಸಿದ್ದರಾಮಯ್ಯನವರು ಉತ್ತರವನ್ನ ಕೊಟ್ಟಿದ್ದಾರೆ. ಎರಡು ಸಲ ಎಂಪಿ ಆಗಿದ್ದ, ನಮ್ಮ ಕುರ್ಚಿ ಅಲುಗಾಡ್ಲೇ ಇಲ್ಲ. ಬಿಜೆಪಿ ಯಾರನ್ನ ಅಭ್ಯರ್ಥಿ ಮಾಡ್ತಾರೋ ಅದು ಪ್ರಶ್ನೆ ಅಲ್ಲ. ಬಿಜೆಪಿಯಿಂದ ಯಾರಾದ್ರೇನು, ನಾವು ಅವರನ್ನ ಸೋಲಿಸ್ತೇವೆ. ಬಿಜೆಪಿ ಸಂಸದ ಪ್ರತಾಪ್ ಸಿಂಹಗೆ ಸಿದ್ದರಾಮಯ್ಯನವರು ಕೊಟ್ಟಿರುವ ಟಾಂಗ್. ಹಾಗಿದ್ರೆ ಸಂಸದ ಪ್ರತಾಪ್ ಸಿಂಹ ಏನ್ ಹೇಳಿದ್ರು, ಅದಕ್ಕೆ ಸಿದ್ದರಾಮಯ್ಯನವರ ಪ್ರತಿಕ್ರಿಯೆ ಹೇಗಿದೆ ನೋಡೋಣ.
ಪ್ರತಾಪ್ ಸಿಂಹನ ಸೋಲ್ಸೋಕ್ಕಾಗಲ್ಲ ಅಂತ ಅವ್ರಿಗೆ ಗೊತ್ತಾಗ್ಬಿಟ್ಟು ಟಿಕೆಟಿಗೆ ಯಾರಿಗೆ ಕೊಡೋದು ಅಂತ ಅವ್ರು ಹೆಣಗಾಡ್ತಾ ಇದ್ದಾರೆ, ಆತಂಕದಲ್ಲಿದ್ದಾರೆ. ಯಾಕೆ ಅಂತಂದರೆ ನನ್ನನ್ನು ಸೋಲ್ಸೋಕ್ಕಾಗಲಿಲ್ಲ ಅಂತ ಕೂಡಲೇ ಅಲ್ಲಿ ಕಾಂಗ್ರೆಸ್ ಹೋದ ಕೂಡಲೇ ಸಿದ್ದರಾಮಯ್ಯನವ್ರ ಚೇರ್ ಅಲ್ಲಾಡುತ್ತೆ. ಸಿದ್ದರಾಮಯ್ಯನವ್ರ ಚೇರ್ನ ಉಳಿಸೋದಕ್ಕೆ ನನ್ನನ್ನು ಯಾಕ್ರಿ ಟಿಕೆಟ್ ತಪ್ಸೋಕೆ ಬರ್ತಾರೆ? ಅಂದರೆ ಸಿದ್ದರಾಮಯ್ಯನವ್ರ ಚೇರ್ ಉಳಿಸ್ಬೇಕು ಅಂತ ಯಾರಿಗಾರು ಆಸೆ ಇದ್ದರೆ ಅವರು ನನಗೆ ಟಿಕೆಟ್ ತಪ್ಪಿಸ್ಬೇಕು ಅಂತ ಬರ್ತಾರೆ.
ಅಂದ್ರೆ ನನಗೆ ಟಿಕೆಟ್ ಕೊಟ್ಬಿಟ್ರೆ ಸಿಎಂ ಕುರ್ಚಿ ಅಲ್ಗಾಡುತ್ತೆ ಅನ್ನೋದು ಪ್ರತಾಪ್ ಸಿಂಹನೇ ಹೇಳ್ತಾರೆ ಸರ್.
ಎರಡು ಸಾರಿ ಎಂಪಿ ಆಗಿದ್ದಾರಲ್ಲ, ನಮ್ಮ ಕುರ್ಚಿ ಅಲ್ಲಾಡ್ಲೇ. ಪ್ರತಾಪ್ ಸಿಂಹ ಬಿಜೆಪಿಯವರು ಯಾರನ್ನ ಕ್ಯಾಂಡಿಡೇಟ್ ಮಾಡ್ತಾರೆ ಅನ್ನೋದು ಅದು ಪ್ರಶ್ನೆ ಅಲ್ವೇ ಇಲ್ಲ. ನಾವು ಬಿಜೆಪಿ ಸೋಲಿಸ್ತೀವಿ, ಗೊತ್ತಾಯ್ತಾ? ನಮ್ಮ ಜನ ಪರವಾದಂತ ನಮ್ಮ ಕಾರ್ಯಕ್ರಮಗಳು, ಬಡವರ ಪರವಾದಂತ ಕಾರ್ಯಕ್ರಮ, ಅದ್ರ ಮೇಲೆ ಅವಲಂಬನೆ ಆಗಿದ್ದೀವಿ ಹೊರತು ಕ್ಯಾಂಡಿಡೇಟ್ ಯಾರಾಯ್ತಾರೆ ಬಿಜೆಪಿಯಿಂದ ಅದ್ರ ಮೇಲೆ ಅವಲಂಬನೆ. ಯಾರಾದ್ರೂ ಆಗಲಿ ಕ್ಯಾಂಡಿಡೇಟ್, ಅವರು ಸೋಲಿಸ್ತೀವಿ.